ಫ್ರಾನ್ಸ್ನಲ್ಲಿ ನಡೆದ 19 ವರ್ಷದ ವಯೋಮಿತಿ ಒಳಗಿನ ಅಂತಾರಾಷ್ಟ್ರೀಯ ಸ್ಕೂಲ್ ಫೆಡರೇಷನ್ ಗೇಮ್ಸ್ನಲ್ಲಿ ಬ್ಯಾಡ್ಮಿಂಟನ್ ಸಿಂಗಲ್ಸ್‌ನಲ್ಲಿ ಚಿನ್ನದ ಪದಕ ಗೆದ್ದು ಜಿಲ್ಲೆಗೆ, ರಾಜ್ಯಕ್ಕೆ ಹಾಗೂ ರಾಷ್ಟ್ರಕ್ಕೆ ಕೀರ್ತಿ ತಂದ ಚಿನ್ನದ ಹುಡುಗಿ ಶಿರಸಿಯ ಪ್ರೇರಣಾ ಶೇಟ್ ಅವರೊಂದಿಗೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ಮಹಲೆ ನಡೆಸಿರುವ ಚಿಟ್ ಚಾಟ್ ಇಲ್ಲಿದೆ ನೋಡಿ.
ಫ್ರಾನ್ಸ್ನಲ್ಲಿ ನಡೆದ 19 ವರ್ಷದೊಳಗಿನ ಸ್ಕೂಲ್ ಫೆಡರೇಷನ್ ಬ್ಯಾಡ್ಮಿಂಟನ್ ಟೂರ್ನಿಯಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಯ ಲಯನ್ಸ್ ಸ್ಕೂಲ್ ವಿದ್ಯಾರ್ಥಿನಿ ಪ್ರೇರಣಾ ಶೇಟ್ ಸಿಂಗಲ್ಸ್ ವಿಭಾಗದಲ್ಲಿ ಚಿನ್ನದ ಪದಕ ಗೆಲ್ಲುವ ಮೂಲಕ ನಮ್ಮ ಜಿಲ್ಲೆಗಷ್ಟೇ ಅಲ್ಲದೆ ರಾಜ್ಯ ರಾಷ್ಟ್ರಕ್ಕೆ ಹೆಸರನ್ನು ತಂದಿದ್ದಾರೆ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಕಾರವಾರದಲ್ಲಿ ನಾವು ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಈಗ ಕೇಳೋಣ ಅವರ ಅನುಭವ ಹೇಗಿತ್ತು, ಈ ಒಂದು ಪಂದ್ಯಾವಳಿಯಲ್ಲಿ ಅವರ ಸಾಧನೆ ಯಾವ ರೀತಿ ಇತ್ತು ಅಂತ ಕೇಳೋಣ ಅವರಿಂದನೇ. ಪ್ರೇರಣಾ, ಇವತ್ತು ದೇಶವನ್ನೇ ಅಚ್ಚರಿಗೊಳಿಸಿದ್ರ. ಇವತ್ತು ಬ್ಯಾಡ್ಮಿಂಟನ್ ಸಿಂಗಲ್ಸ್ನಲ್ಲಿ ಇವತ್ತು ಚಿನ್ನದ ಪದಕನ ತಂದುಕೊಟ್ಟಿದ್ದಾರೆ. ನಮಗೆ ತುಂಬ ಖುಷಿ ಅನಿಸ್ತಾ ಇದೆ. ಹೇಗೆ ಅನಿಸ್ತಾ ಇದೆ ಈ ಪಂದ್ಯಾವಳಿ? ಇದಕ್ಕೆ ಯಾವ ರೀತಿ ನೀವು ಆಟ ಆಡಿದ್ರಿ ಮತ್ತು ಈ ಪಂದ್ಯಾವಳಿಯಲ್ಲಿ ಹೋಗೋ ಮೊದಲು ಯಾವ ರೀತಿ ನೀವು ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ?
ನಂಗೆ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಇದು ಫಸ್ಟ್ ಇಂಟರ್ನ್ಯಾಷ್ನಲ್ ನಾನು ಆಡಿದ್ದು, ಅದು ಗೋಲ್ಡ್ ಆಯಿತು. ಅದು ಫೈನಲ್ಸ್ ಚೈನೀಸ್ ತೈಪೆ ಮೇಲಿತ್ತು, ತುಂಬ ಟಫ್ ಇತ್ತು, ಆದರೂ ಆಡಿದೆ. ಇದು ನಂಗೆ ಚಿಕ್ಕದು, ಇನ್ನೂ ಜಾಸ್ತಿ ಅಚೀವ್ ಮಾಡ್ಬೇಕು ಹೇಳಿದೆ. ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು. ಪ್ರಿಪ್ರೇಷನು ಅಷ್ಟೇ ಮಾಡಿದ್ದೆ, ಫಿಟ್ನೆಸ್ ತುಂಬ ಮಾಡ್ತಿದ್ದೆ. 10th annual exam ಟೈಮಲ್ಲೂ ಪ್ರಾಕ್ಟೀಸಿಗೆಲ್ಲ ಹೋಗ್ತಿದ್ದೆ.
ಪ್ರಥಮ ಸೆಟ್ನಲ್ಲಿ ನೀವು ಸ್ವಲ್ಪ ಎಲ್ಲೋ ಒಂದು ಅಂಕ ಕಡಿಮೆ ಆಯಿತು. ಆದಮೇಲೆ ಸೆಕೆಂಡು ಹಾಗೂ ಥರ್ಡ್ ಸೆಟ್ನಲ್ಲಿ ಗೆಲುವು ಮೂಲಕ ಚಿನ್ನದ ಪದಕನ ನೀವು ಮಾಡಿಸ್ಕೊಂಡ್ರಿ. ಪ್ರಥಮ ಸೆಟ್ಟನ್ನು ಸೋತ ಬಳಿಕ ನಿಮ್ಗೇನಾದ್ರು ಗೊಂದಲ ಅನಿಸ್ತಾ ಅಥವಾ ಏನಾದ್ರು ಸಮಸ್ಯೆ ಆಗ್ಬೋದು ಅನಿಸ್ತಾ ಹೇಗೆ?
ಇಲ್ಲ, ನಂಗೆ ಫಸ್ಟ್ ಸೆಟ್ಟಲ್ಲಿ ಸ್ವಲ್ಪ ರೀಡ್ ಮಾಡೋಕ್ಕೆ ಕಷ್ಟ ಆಯಿತು ಅವಳ ಸ್ಟ್ರೋಕ್ಸ್ ಎಲ್ಲ. ಆಮೇಲೆ ಆಮೇಲೆ ಗೊತ್ತಾಯಿತು, ಫುಲ್ ಆಡ್ತಾ ಇದ್ದೆ. ಆಮೇಲೆ ಸೆಕೆಂಡ್ ಸೆಟ್ಟಲ್ಲಿ ಇಂಜುರಿ ಆಯಿತು, ಇಲ್ಲಿ ಗ್ಲೂಟ್ಸ್ ಓವರ್ ಸ್ಟ್ರೆಚ್ ಆಗಿ ಇಂಜುರಿ ಆಯಿತು. ಆದರೂ ಬಿಡಲಿಲ್ಲ, ಆಡಿದೆ.
ಅಂದರೆ ಗಾಯದ ನೋವಿನ ಮಧ್ಯೆಯೂ ಕೂಡ ಹೋರಾಟ ಆಡಿ ಗೆಲುವು ಸಾಧಿಸ್ರಿ ಅಂತಿದ್ರಿ. ಇದಕ್ಕೆ ಮುಖ್ಯವಾಗಿ ಈ ಮೊದಲು ನಿಮಗೆ ದೈಹಿಕವಾಗಿ ಅಥವಾ ಈ ಪ್ರಾಕ್ಟೀಸ್ ಟೈಮಲ್ಲಿ ಯಾವ ರೀತಿ ಯಾರೆಲ್ಲ ಕೋಚ್ಗಳು ಯಾವ ರೀತಿ ನಿಮಗೆ ಮಾರ್ಗದರ್ಶನ ನೀಡಿದರು?
ನಂಗೆ actually fitness strength and conditioning expert ಅವರು ಮನೀಶ್ ಸಿಂಗ್ ಹೇಳಿದ್ದಾರೆ. ಅವರು, ನಾನು ಅವ್ರ ಜೊತೆ ಹೋಗಿದ್ದೆ ಫ್ರಾನ್ಸ್ ಆಡೋಕ್ಕೆ. ಅವರೆಲ್ಲ ನನ್ನ ಫಿಟ್ನೆಸ್ ಎಲ್ಲ ಅವರೇ ನೋಡ್ಕೊಳ್ತಾರೆ. ಮತ್ತು ಕೋಚ್ ಇವಾಗ ಅನೂಪ್ ಶ್ರೀಧರ್ ಹೇಳಿದ್ದಾರೆ, ಒಲಿಂಪಿಯನ್ ಅವ್ರು ಆಡಿದವರು. ಅವರು KBA Karnataka badminton ಅಸೋಸಿಯೇಷನಲ್ಲಿ ನಂಗೆ ಫ್ರೀ ಕೋಚಿಂಗ್ ಕೊಟ್ಟಿದ್ದಾರೆ.
ಈಗ ಏನು ಈ ಒಂದು ಪ್ರಥಮ ಬಾರಿಗೆ ನೀವು ಅಂತಾರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಚಿನ್ನದ ಪದಕನ ಗೆದ್ದ ಮೂಲಕ ಒಂದು ದೇಶಕ್ಕೆ ಹೆಮ್ಮೆ ತಂದಿದ್ರಿ. ಫಸ್ಟ್ ಗೆದ್ದ ತಕ್ಷಣ ಹೇಗೆ ಅನಿಸ್ತು ನಿಮಗೆ? ಆ ಮೂಮೆಂಟ್ ಯಾವ ರೀತಿ ಇತ್ತು ಒಂದು ಸ್ವಲ್ಪ ಹೇಳೋಕ್ಕಾಗ್ತದೆ?
ಅಂದರೆ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ಇಂಜುರಿ ಆಗಿತ್ತಲ್ಲ, ಅದು ಪೇನ್ ತುಂಬ ಜಾಸ್ತಿ ಆಗಿತ್ತು, ನಡೆಯೋಕ್ಕೂ ಆಗ್ತಿರ್ಲಿಲ್ಲ, ಅದು ಪೇನೇ ಇತ್ತು ಜಾಸ್ತಿ. ಅದಕ್ಕೆ
ನೋವಿನ ಮಧ್ಯೆನೂ ಗೆಲುವಿನ ಸಂತೋಷ ಇತ್ತು. ಅಪ್ಪ ಅಮ್ಮ ನಿಮ್ಮ ಫ್ಯಾಮಿಲಿಯೆಲ್ಲ ಈ ರೀತಿ ಯಾವ ರೀತಿ ನಿಮಗೆ ಈ ರೀತಿ ಗೆದ್ದ ತಕ್ಷಣ ಯಾವ ರೀತಿ ನಿಮಗೆ ರಿಯಾಕ್ಟ್ ಸಿಗ್ತಾ ಇದೆ?
ನನ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅವರು ಲೈವ್ ಮ್ಯಾಚ್ ನೋಡ್ತಿದ್ರು ಇಲ್ಲಿಂದಾನೇ, ಲೈವ್ ಮ್ಯಾಚ್ ನೋಡ್ತಿದ್ರು.
ಹಾಗೆ ಈ ಒಂದು ಇವತ್ತು ಕಾರವಾರ ಬಂದಿದ್ರಿ, ಇಲ್ಲಿ ಎಲ್ಲರ ಜೊತೆನೂ ಸಿಹಿ ಹಂಚ್ಕೊಂಡು ಖುಷಿ ಪಡ್ತಾಯಿದ್ರಿ. ಈ ಒಂದು ಅನುಭವ ಹೇಗೆ ಅನಿಸ್ತಾ ಇದೆ?
ಹಾಂ, ಇದು ಖುಷಿ ಆಯಿತು. ವಾಪಸ್ ಹೋಗಿ ಮತ್ತು ಜಾಸ್ತಿ ಅಚೀವ್ ಮಾಡ್ಬೇಕು ಹೇಳಿದೆ, ಮತ್ತು ಪ್ರಾಕ್ಟೀಸು ಮಾಡ್ತೀನಿ.
ಈ ಮೊದಲೇ ಸಾಕಷ್ಟು ಅಂತರ ಇದು ರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದ ಪಂದ್ಯಾವಳಿ ಆಡಿದ್ರಿ. ಯಾವ್ಯಾವ ಪಂದ್ಯಾವಳಿ ಹೇಗೆ ಅನಿಸ್ತಿತ್ತು ನಿಮಗೆ, ಎಲ್ಲೆಲ್ಲಿ ಆಡಿದ್ರಿ ಅಂತೇಳಿ?
ಹಾಂ, ನಾನು ಸ್ಟೇಟ್ ರ್ಯಾಂಕಿಂಗ್ ಆಡಿದ್ದೀನಿ. ಇವಾಗ ಸ್ಟೇಟ್ ನಂಬರ್ 1 ಇದ್ದೀನಿ. National SGFI same school games ಆಡಿದ್ದೆ, ಅದು ಗೋಲ್ಡ್ ಆಯಿತು. ಈಗ ಲಾಸ್ಟ್ ಇಯರು ನವೆಂಬರಲ್ಲಿ ಒಂದು ಸ್ಟೇಟ್ ರ್ಯಾಂಕಿಂಗ್ ಟೂರ್ನಮೆಂಟ್ ಇತ್ತು ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನಲ್ಲಿ. ಅಲ್ಲೂ ನಾನು ಫಸ್ಟ್ ಗೋಲ್ಡ್ ಆಯಿತು. ಅದಾದಮೇಲೆ ನಾನು ಆಡೋದು ನೋಡಿ ಅಲ್ಲಿನ ಸೆಕ್ರೆಟ್ರಿ ಎಲ್ಲ ಫ್ರೀ ಕೋಚಿಂಗ್ ಕೊಟ್ಟರು. ಅಲ್ಲೇ ಅನೂಪ್ ಶ್ರೀಧರ್ ಕೋಚ್ ಇದ್ದಾರೆ ಅಲ್ಲಿ.
ಈ ಒಂದು ಪಂದ್ಯಾವಳಿಯಲ್ಲಿ ಚಿನ್ನದ ಪದಕ ಗೆಲ್ಲೋಕ್ಕೆ ಪ್ರೇರಣೆ ಸಿಕ್ಕಿದ್ದು ಯಾವುದು, ಯಾವ ರೀತಿ ಪ್ರೇರಣೆ ಆಯಿತು, ಯಾವ ಪ್ರೇರಣೆಯಿಂದ ಈ ಒಂದು ಚಿನ್ನದ ಪದಕ ತಗಲಿಕ್ಕೆ ಸಿಕ್ತು, ಅಥವಾ ಬ್ಯಾಡ್ಮಿಂಟನ್ ಆಡಬೇಕು ನಾನು ಅಂತ ಹೇಳೋದು?
ಆ್ಯಕ್ಚುಲಿ ಇದೆಲ್ಲ ಗಾಡ್ಸ್ ಗ್ರೇಸೇ ಆಗಿನ್ನು. ಇನ್ನೊಂದಂದರೆ ನಾನು ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಅಕ್ಕನ ನೋಡಿ. ಅಕ್ಕ ಫಸ್ಟ್ ಅಕ್ಕ ಆಡ್ತಿದ್ಲು, ಅವಳು ನೋಡಿ ನನಗೂ ಆಡ್ಬೇಕು ಹೇಳಿ ಅನಿಸ್ತಿತ್ತು. ಅವಳಿಗೆ ಕಾಂಪಿಟೇಷನ್ ಮಾಡ್ತಿದ್ದೆ. ಅದಾದಮೇಲೆ ಅಪ್ಪ ಅಮ್ಮ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು, ಅಜ್ಜನೂ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಅಕ್ಕನೂ ಬ್ಯಾಡ್ಮಿಂಟನ್ ಪ್ಲೇಯರಾ?
ಅಕ್ಕ ಇದ್ಲು, ಅವಳು ನ್ಯಾಷನಲ್ಸಿಗೆ 2 ಸಲ ಹೋಗಿದ್ಲು.
ಹಾಂ ಹಾಂ.
ಇವಾಗ ಆರ್ಕಿಟೆಕ್ಚರ್ ಮಾಡ್ತಿದ್ದಾಳೆ ಸ್ಟಡೀಸ್.
ಇದಿಷ್ಟು ಏನು ಚಿನ್ನದ ಪದಕ ಗೆದ್ದಂಥ ಚಿನ್ನದ ಹುಡುಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪ್ರೇರಣಾ ಹೇಳ್ತಿರುವಂಥದ್ದು. ಏನಂತಂದರೆ, ನನಗೆ ಬ್ಯಾಡ್ಮಿಂಟನ್ ಆಡೋ ಆಸಕ್ತಿ ಇತ್ತು, ಅದಕ್ಕೆ ಪ್ರೇರಣೆ ಆಗಿದ್ದು ನನ್ನ ಅಕ್ಕ, ತಂದೆ ತಾಯಿ, ಅಜ್ಜ ಅವರ ಮಾರ್ಗದರ್ಶನ ಹಾಗೂ ಏನು ಈ ನನ್ನ ತರಬೇತುದಾರ ನೆರವಿನಿಂದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಚಿನ್ನದ ಪದಕ ಗೆದ್ದಿದ್ದೀನಿ, ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಶಿಷ್ಯರ ಜೊತೆ ಪ್ರಶಾಂತ್ ಮಹಾಲೆ, Karavali Munjavu digital, Karwar.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.